Hi friends, M G S family ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ವೆಜ್ ಹಾಗೂ ನಾನ್ ವೆಜ್ ಕರಿಗಳ, ಸೋಯಾ ಕರಿ ಆಗಿರ್ಬೋದು, ಎಗ್ ಕರಿ, ಅದಕ್ಕೆ ಯಾವ ರೀತಿ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಮುಂಚೆ ಮಸಾಲೆ ಐಟಮನ್ನು ಚೆನ್ನಾಗಿ ಹುರ್ಕೊಂಡು ಆಮೇಲೆ ಆನಿಯನ್ ಮತ್ತು ಟೊಮೆಟೊನ ಮಿಕ್ಸ್ ಮಾಡಿಕೊಂಡು, ಇದಕ್ಕೆ ಬೇಕಾಗಿರೋದಂದರೆ ನೀವು ಯಾವುದೇ ಆಗಿರಲಿ, ವೆಜ್ ಆಗಿರ್ಬೋದು, ನಾನ್ ವೆಜ್ಜು, ಮಸಾಲೆ ನಾವು ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಒಂದು ಲವಂಗವನ್ನು ಇಟ್ಕೊಂಡಿದ್ದೀನಿ, ಆಮೇಲೆ ಮೆಣಸು, ಕೊಬ್ಬರಿ, ಎಳ್ಳು, ಇದು ಮಸಾಲೆ ಎಲೆ ಅಂತಾರೆ ಇದು, ಆಮೇಲೆ ದಾಲ್ಚಿನ್ನಿ, ಮತ್ತು ಒಂದು ಐದು ಇಲಾಚಿ. ಇವುಗಳನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು ಫಸ್ಟು. ಇದನ್ನು ಇಟ್ಕೊಳ್ಳೋಣ ಹಂಚು ಗರಮಿಗೆ. ಅದನ್ನು ಮೊದಲಿಗೆ ಕೊಬ್ಬರಿಯನ್ನು ಹಾಕ್ಕೊಳ್ಳೋಣ. ಎಳ್ಳನ್ನು ಕೊನೆಯಲ್ಲಿ ಹಾಕ್ಕೋಬೇಕು, ಅದು ಬೇಗ ಒತ್ತುತ್ತೆ, ಅದಕ್ಕೋಸ್ಕರ ಎಳ್ಳು ಕೊನೆಯಲ್ಲಿ ಆ್ಯಡ್ ಮಾಡಬೇಕು. ಮೊದಲಿಗೆ ಕೊಬ್ಬರಿ ಹಾಕಿದ್ದೀನಿ, ಚೆನ್ನಾಗಿ ಹುರ್ಕೊಳ್ಳಿ. ಕಲರು ಬ್ಲ್ಯಾಕು, ಅದು ಆಯಿಲ್ ಬಿಟ್ಟುತ್ತೆ ಒಂದು ಸ್ವಲ್ಪ ಆದ ತಕ್ಷಣ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇಷ್ಟು ಕಲರ್ ಚೇಂಜ್ ಆಗಿದ್ದರೆ ಸಾಕು. ಇವಾಗ ನೋಡಿ, ಇಲ್ಲಿ ಎಷ್ಟೊಂದು ಆಯಿಲ್ ಬಿಡ್ತಾರ ಇದೆ ಇದು. ಕೊಬ್ಬರಿಯಲ್ಲಿರೋ ಎಣ್ಣೆ ಅಂಶ ಹೊರಗಡೆ ಕಾಣ್ತಾ ಇದೆ. ಇಷ್ಟ ಆಗಿದ್ದರೆ ಸಾಕು. ಇವಾಗ ನಾವು ಇದಕ್ಕೆ ಸ್ವಲ್ಪ ಇಲಾಚಿ ಇಲಾಚಿ ಹಾಕ್ತಾಯಿದ್ದೀನಿ. ಆಮೇಲೆ ಲವಂಗ, ಮೆಣಸು, ಇನ್ನು ಇಟ್ಕೊಂಡಿರೋದೆಲ್ಲ ಎಳ್ಳೊಂದು ಬಿಟ್ಟು ಉಳಿದಿದ್ದೆಲ್ಲ ಹಾಕ್ತಿದ್ದೆ ನಾನು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಹುರ್ಕೊಳ್ಳಿ. ಇಪ್ಲಿನೂ ಇತ್ತು, ಒಂದು ಇಪ್ಲಿನೂ ಸಹ ನಾನು ಯೂಸ್ ಮಾಡ್ಕೋತಿದ್ದೀನಿ. ಇಪ್ಲಿ ತುಂಬಾ ಒಳ್ಳೆಯದು. ಇಲ್ಲಿದೆ ನೋಡಿ, ಇದು ಇಪ್ಲಿ. ಹೊಟ್ಟೆ ನೋವು, ಸ್ಟಮಕ್ ಫೋನಿಗೆಲ್ಲ ಬರುತ್ತೆ ಅದು. ಕೊನೆಯಲ್ಲಿ ನಾವು ಎಳ್ಳನ್ನು ಆ್ಯಡ್ ಮಾಡ್ಕೊಂಡು, ಎಳ್ಳು ಬೇಗನೆ ಇದಾಗ್ಬಿಡುತ್ತೆ.
ಏನಂದರೆ ಮಳೆಯಲ್ಲಿ ಅದು ತುಂಬಾ ಟೇಸ್ಟಿಯಾಗಿರುತ್ತೆ ಮಸಾಲೆ. ದಾಲ್ಚಿನ್ನಿ ನಾನು ಈ ಥರ ಸ್ವಲ್ಪ ಇದನ್ನು ಇದು ಥರ ತುಂಡು ತುಂಡಾಗಿ ಮಾಡ್ಕೊಂಡಿದ್ದೀನಿ. ಬೇಗ ಸಣ್ಣ ಆಗುತ್ತೆ ಮಿಕ್ಸರಲ್ಲಿ. ಸ್ವಲ್ಪ ಕೊನೆಯಲ್ಲಿ ಮಾಡೋಣ. ಈಗ ಎಲ್ಲ ಹುರ್ಕೊಂಡ್ರೆ ಕೊನೆಯಲ್ಲಿ ಎಳ್ಳನ್ನು ಆ್ಯಡ್ ಮಾಡ್ಕೊಳ್ಳಿ. ಬೇಕಿದ್ದರೆ ಇದು ಹಾಕುವಾಗ ಗ್ಯಾಸ್ ಆಫ್ ಇಟ್ಕೊಂಡ್ರೆ ನಡೀತದೆ. ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ಎಳ್ಳು ತುಂಬ ಬೇಗನೆ ಇದಾಗುತ್ತಲ್ಲ, ಅದಕ್ಕೋಸ್ಕರ ಇನ್ನು ಜಾಸ್ತಿ ಅದನ್ನು ಇದು ಮಾಡೋದಂಥದ್ದಿಲ್ಲ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ತೆಗೆದ್ರೆ ನಡೆಯುತ್ತೆ. ಇದೆಲ್ಲ ತೆಗೆದಾದ್ಮೇಲೆ ನಾವು ಈ ಥರ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಯೂಸ್ ಮಾಡ್ಬೋದು, ಅಥವಾ ನೀವು ಸಪ್ರೇಟಾಗೂ ಅದನ್ನು ಹಾಕ್ಕೋಬೋದು. ನಾನು ಇದನ್ನು ತೆಕ್ಕೋತಿದ್ದೀನಿ ಇವಾಗ. ಈ ಥರ ಎಲ್ಲ ತೆಗೆದು ನಾನಿವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಸ್ವಲ್ಪ ಆಯಿಲ್ ಹಾಕಬೇಕು ಇವಾಗ. ಮೊದಲಿಗೆ ಈರುಳ್ಳಿಯನ್ನೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಟೊಮೆಟೊನ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲೆ ಹಂಚು ಇದಾಗಿಲ್ಲ ಅಂದರೆ ಪಾತ್ರೆಯಲ್ಲೂ ಮಾಡ್ಕೋಬೋದು. ನಾನು ಇದರಲ್ಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ನಾನು ಆನಂತರದಲ್ಲಿ ಕರಿಬೇವನ್ನು ಆ್ಯಡ್ ಮಾಡ್ತಿದ್ದೀನಿ. ತುಂಬಾ ಒಳ್ಳೆಯದು ಕರಿಬೇವು ಹೆಲ್ತಿಗೆ. ಎಷ್ಟು ತಿಂತೀರೋ ಅಷ್ಟು ಒಳ್ಳೆಯದು. ನಾನು ಇದರ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಒಂದು ವಿಡಿಯೋನ ಮಾಡ್ತೀನಿ ಕರಿಬೇವಿಂದು.
ಇದು ಕೂದಲು ಉದುರೋದಕ್ಕೆ ಆಯಿಲಲ್ಲಿ ಯೂಸ್ ಮಾಡ್ಕೋಬೋದು. ವೆಯ್ಟ್ ಲಾಸ್ ಮಾಡೋರಿಗೆ ಇದು ತುಂಬಾ ಒಳ್ಳೆಯದು. ಪಿತ್ತ ಆಗಲ್ಲ ಇದರಿಂದ. ಆನಂತರದಲ್ಲಿ ಕೊತ್ತಂಬರಿಯನ್ನು ಆ್ಯಡ್ ಮಾಡ್ಕೋತಿರೋದು ನೋಡಿ. ಈ ಮಿಕ್ಸರಲ್ಲಿ ಹಾಕ್ತೀವಲ್ಲ, ಹೀಗೆ ಕ್ಲೀನ್ ಮಾಡಿಕೊಂಡು ಹಾಕ್ಕೊಂಡ್ರೆ ಪರವಾಗಿಲ್ಲ. ಇಲ್ಲ ನೀವು ಕಟ್ ಮಾಡಿ ಹಾಕೋತೀನಂತ ಹಾಕೋ. ಇದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದ ನಂತರ ನಾವು ಟೊಮೊಟೊನ ಮಿಕ್ಸ್ ಮಾಡ್ಕೊ. ಕೊನೆಯಲ್ಲಿ ಟೊಮೊಟೊವನ್ನು ಆ್ಯಡ್ ಮಾಡ್ತಿದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ದೊಡ್ಡ ದೊಡ್ಡದು ಕಟ್ ಮಾಡ್ಕೊಂಡಿದ್ರೆ ಪರವಾಗಿಲ್ಲ, ಮಿಕ್ಸರಲ್ಲಿ ಹಾಕೋದ್ರಿಂದ ನಾನು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ ಟೊಮೆಟೊ. ಸಣ್ಣ ಹೆಚ್ಚೋದೇನು ಬೇಕಾಗಲ್ಲ. ಎಲ್ಲ ಎಣ್ಣೆಯಲ್ಲಿ ಬಂದು ಸಾಫ್ಟ್ ಆಗೋವರೆಗೂ ಸ್ವಲ್ಪ ನಾವೊಂದು ಐದರಿಂದ ಹತ್ತು ನಿಮಿಷ ಎಲ್ಲನೂ ಚೆನ್ನಾಗಿದೆ. ಇದು ಬೇಯೋವರೆಗೂ ನಾವು ಇದನ್ನು ಮಿಕ್ಸರಲ್ಲಿ ಹಾಕ್ಕೋಬೋದು. ನಾನು ಇದನ್ನು ಮಿಕ್ಸರಲ್ಲಿ ಹಾಕೋತೀನಿ ಇವಾಗ. ಇದನ್ನು ನಾವು ಸಣ್ಣ ಪೇಸ್ಟ್ ಮಾಡಿಕೊಂಡು ಇದರಲ್ಲೇ ಉಪ್ಪು, ಖಾರ, ಅರಿಶಿಣ ಎಲ್ಲ ಪೇಸ್ಟೆಲ್ಲ ಇದರಲ್ಲೇ ಆ್ಯಡ್ ಮಾಡಿಕೊಂಡು ಮಿಕ್ಸರಲ್ಲಿ ಹಾಕ್ಕೊಳ್ಳೋಣ. ಖಾರ ಹಾಕ್ತಿದ್ದೀನಿ ಇವಾಗ. ಉಪ್ಪು ನೋಡ್ಕೊಳ್ಳಿ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಅರಿಶಿಣ ನೀವು ಇದರಲ್ಲೂ ಹಾಕ್ಕೋಬೋದು, ಇಲ್ಲ ಆಯಿಲಲ್ಲೂ ಯೂಸ್ ಮಾಡ್ಕೋಬೋದು. ಅರಿಶಿಣನೇ ಇಲ್ಲೇ ಆ್ಯಡ್ ಮಾಡ್ತಿದ್ದೀನಿ. ಇದನ್ನು ಸಾಫ್ಟಾಗಿ ಮಿಕ್ಸರಲ್ಲಿ ಹಾಕೋಣ. ಅಲ್ಲಿವರೆಗೂ ಇದು ಚೆನ್ನಾಗಿ ಬೇಯುತ್ತೆ. ಇದು ಹಾಕಿದ್ರೆ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ಅದು ಪೇಸ್ಟ್ ಆಗೋವರೆಗೂ ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ತಣ್ಣಗಾಗುತ್ತೆ. ಗರಂ ಇರುವಾಗ ಹಾಕಬಾರ್ದು. ಸ್ವಲ್ಪ ವಾಟ್ರನ್ನ ಆ್ಯಡ್ ಮಾಡ್ಕೊಳ್ಳಿ ಇದರಲ್ಲಿ. ಇದನ್ನು ಗ್ಯಾಸ್ ಇಷ್ಟು ಸಾಫ್ಟ್ ಆದರೆ ಸಾಕು.
ಇಷ್ಟು ಸಾಕಿಷ್ಟು. ಇವಾಗ ಇದಕ್ಕೆ ನಾವು ಹುರಿದಿಟ್ಕೊಂಡಿರೋ ಇದು ಆನಿಯನ್ನು ಎಲ್ಲನ ಆ್ಯಡ್ ಮಾಡ್ಕೊಳ್ಳೋಣ. ಇದರೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ತುಂಬ ಬಿಸಿ ಇದ್ದರೆ ಹಾಕ್ಬೇಡಿ. ಅದನ್ನು ಹಾಕಿದ ತಕ್ಷಣ ಕೊನೆಯಲ್ಲಿ ಸ್ವಲ್ಪ ನಾಲ್ಕೈದು ಬಾದಾಮು ಗೋಡಂಬಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲ ಪೇಸ್ಟನ್ನು ಇದರಲ್ಲೇ ಆ್ಯಡ್ ಮಾಡ್ಕೊಳ್ಳೋಣ. ಅಲ್ಲ ಪೇಸ್ಟನ್ನು ಆ್ಯಡ್ ಮಾಡ್ತೀನಿ. ಇವಾಗೆಲ್ಲ ಮಿಕ್ಸ್ ಆಯ್ತಲ್ಲ, ಇವಾಗೆ ನೀರು ಹಾಕೋದು ಬೇಡ, ಟೊಮೆಟೊ ಇರೋದ್ರಿಂದ. ಜಸ್ಟ್ ಇದು ಮಾಡಿ ತಾನೇ ಸಾಫ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮದು ಮಸಾಲೆ ರೆಡಿ ಆಯಿತು ಇವಾಗ. ನೋಡಿ ಹೇಗಾಗಿದೆ. ನೀವು ಇದನ್ನು ವೆಜ್ ಆಗಲಿ ನಾನ್ ವೆಜ್ ಯಾವುದಕ್ಕೂ ಯೂಸ್ ಮಾಡ್ಕೋಬೋದು. ತುಂಬಾ ಟೇಸ್ಟಿ, ಹೆಲ್ದಿಯಾಗಿರುತ್ತೆ. ಕಾಜು ಕುರ್ಮಕ್ಕಾಗಿರ್ಬೋದು, ಎಗ್ ರೈಸು, ಪನ್ನೀರ್ಗೆ ಅಥವಾ ಸೋಯಾ ಕರಿ, ಈ ಥರ ಯಾವುದು ಇದಕ್ಕೂ ನೀವು ಈ ಥರ ಮಸಾಲೆಯನ್ನು ಯೂಸ್ ಮಾಡ್ಕೊಳ್ಳಿ.